ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ದುಡ್ಡಿನ ಆಕರ್ಷಣೆ 1 ಅಂತ ಹೇಳುವಾರು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಏಲಕ್ಕಿಯಲ್ಲಿ ಒಂದು ಟೆಕ್ನಿಕನ್ನು ಹೇಳ್ಕೊಡ್ತಾಯಿದ್ದೀನಿ. ಏಲಕ್ಕಿಯಲ್ಲಿ ಹೇಗೆ ಟೆಕ್ನಿಕ್ ಮಾಡಬೇಕು ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಏಲಕ್ಕಿ ಬಂದು ನಾವು ತುಂಬಾ ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡುವಂಥ ಶಕ್ತಿ ಇದೆ ಏಲಕ್ಕಿಗೆ. ಹಾಗಾಗಿ ಈ ಏಲಕ್ಕಿ ಟೆಕ್ನಿಕನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ಏಲಕ್ಕಿ ಟೆಕ್ನಿಕ್ ಏನು ಮಾಡಬೇಕಪ್ಪ, ಎಲ್ಲಿಡಬೇಕು ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಯಾವಾಗ ಯಾವಾಗ ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತೀನಿ. ಈ ಏಲಕ್ಕಿ ಬಂದು ನಾವು ಶುಕ್ರವಾರ ಹೊತ್ತು ಮಾಡಬೇಕಾಗುತ್ತೆ. ಶುಕ್ರವಾರ ಏಲಕ್ಕಿ ಟೆಕ್ನಿಕನ್ನು ವಾರಕ್ಕೆ ಒಂದು ಸರಿ ಈ ಟೆಕ್ನಿಕನ್ನು ಮಾಡಬೇಕಾಗುತ್ತೆ. ನಾವು ಯಾಕೆ ವಾರಕ್ಕೊಂದು ಸರಿ ಟೆಕ್ನಿಕ್ ಮಾಡಬೇಕು ಅಂದರೆ, ನಮಗೆ ದುಡ್ಡು ಬರ್ತಾ ಇರಬೇಕು ಅಂದರೆ ನಾವು ಕೆಲವೊಂದು ಟೆಕ್ನಿಕ್ಗಳನ್ನು ಫಾಲೋ ಮಾಡಬೇಕಾಗುತ್ತೆ. ಹಾಗೆ ಮಾಡಿದಾಗಲೇ ದುಡ್ಡು ನಮ್ಮ ಹತ್ರ ಬರೋದು ಕೂಡ, ಹಾಗೆ ನಿಲ್ಲೋದು ಕೂಡ ದುಡ್ಡು ನಿಲ್ಲುತ್ತೆ. ಹಾಗಾಗಿ ನಾವು ಕೆಲವೊಂದು ಟೆಕ್ನಿಕ್ಸನ್ನು ದುಡ್ಡುಗೋಸ್ಕರ ಮಾಡ್ತಾಯಿದ್ದೀವಿ ಅಂದರೆ ಒಂದು ಟೈಮ್ ಮತ್ತು ಒಂದು ವಾರಕ್ಕೊಂದ್ಸರಿ ನಾವು ಚೇಂಜ್ ಮಾಡೋದ್ರಿಂದ ನಮಗೆ ದುಡ್ಡು ಯಾವತ್ತೂ ಅಷ್ಟೇ ಬರದೇ ಇರೋ ಥರ ಇರೋದಿಲ್ಲ, ಬರ್ತಾ ಇರುತ್ತೆ. ನಾವು ಯಾವಾಗಲಾದರೂ ಈ ಟೆಕ್ನಿಕ್ಸ್, ಕೆಲವೊಂದು ಟೆಕ್ನಿಕ್ಸ್ ಮಾಡದೆ ಬಿಟ್ಬಿಟ್ರೆ ದುಡ್ಡು ಬರಲ್ಲ. ಒಂದಕ್ಕಿಂತ ಸ್ಟ್ರಕ್ ಆಯಿತು ಅಂದರೆ ಆಮೇಲೆ ಮತ್ತೆ ಮತ್ತೆ ಅದು ದುಡ್ಡು ಬರೋದಕ್ಕೆ ತುಂಬ ಕಷ್ಟಪಡಬೇಕಾಗುತ್ತೆ. ನಾವು ಆ ಫ್ಲೋಗೆ ದುಡ್ಡು ನಮ್ಮ ಹತ್ರ ಬರ್ತಾಯಿದೆ ಅಂದರೆ ನಾವು ಅದನ್ನು ಉಳಿಸ್ಕೊಬೇಕು. ಆ ದುಡ್ಡನ್ನು ನಾವು ಉಳಿಸ್ಕೊಂಡು ಹೋಗ್ತಾ ಇರಬೇಕು. ಕೆಲವೊಂದು ಟೆಕ್ನಿಕ್ಸ್ಗಳನ್ನು ನಾವು ಹೇಳ್ಕೊಡ್ತಾ ಇರ್ತೀವಿ, ಮಾಡಿ ದುಡ್ಡು ಬರ್ತಾ ಇರುತ್ತೆ. ಪ್ರತಿಯೊಂದಕ್ಕೂ ದುಡ್ಡು ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ಒಂದು ಪ್ರತಿಯೊಂದು ಟೆಕ್ನಿಕ್ಸು ನಾವು ಹೇಳ್ಕೊಟ್ಟಾಗ ನೀವು ಮಾಡಿ ಫಾಲೋ ಮಾಡಿ, ಖಂಡಿತವಾಗ್ಲೂ 100% ರಿಸಲ್ಟ್ ಬರುತ್ತೆ. ನಾನು ಯೂಸ್ ಮಾಡಿರೋಂಥ ಒಂದು ಟೆಕ್ನಿಕ್ಸನ್ನೇ ನಾನು ನಿಮಗೆ ಹೇಳ್ಕೊಡ್ತಾ ಇರ್ತೀನಿ. ಬಟ್ ನಾನು ಯೂಸ್ ಮಾಡದೆ ಇರೋಂಥದ್ದು ಯಾವುದು ನಿಮಗೆ ಟೆಕ್ನಿಕ್ ಹೇಳ್ಕೊಡ್ತಾಯಿಲ್ಲ. ಆಲ್ರೆಡಿ ನಾನು ಈ ಟೆಕ್ನಿಕ್ ಮಾಡಿದ್ದೀನಿ, ಹಾಗಾಗಿ ನಿಮ್ಗೆ ಹೇಳ್ಕೊಡ್ತಾಯಿದ್ದೀನಿ. ಇದಕ್ಕೆ ಮುಂಚೆ ಒಂದು ಟೆಕ್ನಿಕನ್ನು ಹೇಳ್ಕೊಟ್ಟಿದ್ದೆ, ಚಕ್ಕೆದು. ಚಕ್ಕೆ ರೋಲ್ ಮಾಡಿ ದುಡ್ಡಿಗೆ ನೋಟ್ಗೆ ರೋಲ್ ಮಾಡಿ ಇಡುವಂಥ ಒಂದು ಟೆಕ್ನಿಕನ್ನು ಹೇಳ್ಕೊಟ್ಟಿದ್ದೀನಿ. ಅಕಸ್ಮಾತ್ ಯಾರಾದರೂ ನೋಡಲಿಲ್ಲ ಅಂದರೆ ಆ ವಿಡಿಯೋ ನೋಡ್ಕೊಬನ್ನಿ. ಯಾಕೆ ಆ ವಿಡಿಯೋ ನೋಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಾವು ಈ ಏಲಕ್ಕಿ ಬಂದು ನಾವು ಪರ್ಸಲ್ಲಿ ಇಡ್ತಾಯಿದ್ದೀವಿ. ಚಕ್ಕೆ ಜೊತೆ ಈ ಏಲಕ್ಕಿನ ಕೂಡ ನಾವು ಅದರಲ್ಲೇ ಇಡ್ತಾ ಇರೋದ್ರಿಂದ, ಯಾಕೆ ಪರ್ಸಲ್ಲೇ ಇಡಬೇಕು ಚಕ್ಕೆ ಜೊತೆ ಅಂದರೆ, ನಾವು ಪರ್ಸಲ್ಲಿ ನಾವು 5 ರೀತಿ ಎಲಿಮೆಂಟ್ಸ್ ಇಡಬೇಕು. 5 ತರಹ ವಸ್ತುಗಳನ್ನು ನಾವು ಪರ್ಸಲ್ಲಿ ಇಡಬೇಕು. ಅದು ಯಾವುದೇದು ಅಂದರೆ ಆಲ್ರೆಡಿ ಒಂದು ಚಕ್ಕೆದು ಹೇಳ್ಕೊಟ್ಟಿದ್ದೀನಿ ನಿಮಗೆ, ಪರ್ಸಲ್ಲಿ ಚಕ್ಕೆನ ಹೇಗೆ ರೋಲ್ ಮಾಡಿ ಇಡಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ. ಇದು ಎರಡನೇ ಟೆಕ್ನಿಕ್, ಪರ್ಸಲ್ಲಿಡೋಂಥ ಎರಡನೇ ಟೆಕ್ನಿಕ್. ಇನ್ನೂ 3 ಟೆಕ್ನಿಕ್ ಇದೆ, ಅದು ಯಾವ್ಯಾವುದು ಅಂತ ನೆಕ್ಸ್ಟ್ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಅದ್ರ ಜೊತೆ ಏನೇನು ಇಡಬಾರ್ದು ಪರ್ಸಲ್ಲಿ, ಏನೇನು ಇಟ್ಕೊಬೇಕು, ಏನೇನು ಇಡಬಾರ್ದು ಅದನ್ನ ಖಂಡಿತ ನೆಕ್ಸ್ಟ್ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದು ಬಂದು ನಾನು ಈಗ ಏಲಕ್ಕಿ ಬಗ್ಗೆ ತಿಳಿಸ್ತಾ ಇರೋದ್ರಿಂದ ನಾವು ಚಕ್ಕೆ ಜೊತೆ ಈ ಏಲಕ್ಕಿನ ಕೂಡ ನಾವು ಪರ್ಸಲ್ಲಿ ಇಟ್ಕೊಬೇಕಾಗಿರೋದ್ರಿಂದ ಈ ಏಲಕ್ಕಿ ಟೆಕ್ನಿಕನ್ನು ನಾವು ನೋಡೋಣ ಹೇಗೆ ಮಾಡಬೇಕು. ನಾನು ಹೇಳಿದೆ ಶುಕ್ರವಾರ ಹೊತ್ತು ಮಾಡಬೇಕು ಅಂತ. ಯಾವ ಟೈಮಲ್ಲಿ ನೀವು ಪೂಜೆ ಮಾಡುವ ಸಮಯದಲ್ಲಿ ಅಥವಾ ಬೆಳಗ್ಗೆ ಅಥವಾ ನಿಮಗೆ ಯಾವಾಗ ಫ್ರೀ ಇದೆ ಅಂದರೆ ನಿಮ್ಮ ಸಮಯ ನೋಡಿಕೊಂಡು ಯಾವಾಗ ನೀವು ಸಮಾಧಾನವಾಗಿ ರಿಲ್ಯಾಕ್ಸ್ ಆಗಿದ್ದು ನಮಗೆ ಈ ಟೈಮ್ ಸರೋಗಿದೆ, ನಾನು ಈ ಟೈಮಲ್ಲಿ ಮಾಡಿದ್ರೆ ಆರಾಮಾಗಿ ಮಾಡ್ತೀನಿ ಅನ್ನೋದು ನಿಮ್ಗೆ ಯಾವ ಸಮಯ ನಿಮ್ಗೆ ಸಿಗುತ್ತೋ ಆ ಸಮಯದಲ್ಲಿ ಏಲಕ್ಕಿ ಟೆಕ್ನಿಕನ್ನು ಮಾಡಿ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಯಾವ ರೀತಿ ಮಾಡಬೇಕು ಪರ್ಸಲ್ಲಿ ಇಟ್ಕೊಳೋದಕ್ಕೆ? ಖಂಡಿತ ಇದು ಪರ್ಸಲ್ಲಿ ಇಟ್ಕೊಂಡ್ರೆ ದುಡ್ಡು ಬರುತ್ತಾ? ನಿಜವಾಗ್ಲೂ ಏಲಕ್ಕಿ ತುಂಬಾ ಮನಿನ ಅಟ್ರ್ಯಾಕ್ಟ್ ಮಾಡುತ್ತೆ. ಚಕ್ಕೆ ಹೇಗೆ ಅಟ್ರ್ಯಾಕ್ಟ್ ಮಾಡುತ್ತೋ ದುಡ್ಡನ್ನು, ಈ ಏಲಕ್ಕಿ ಕೂಡ ಅಷ್ಟೇ ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ತುಂಬಾ ಪವರ್ಫುಲ್ ಆದಂಥ ಒಂದು ಟೆಕ್ನಿಕ್ ಏಲಕ್ಕಿ. ನಿಮ್ಗೆ ಗೊತ್ತಿದೆ, ಕೆಲವರು ಹೇಳ್ತಾ ಇರ್ತಾರೆ ದೀಪ ಹಚ್ಚಬೇಕಾದ್ರೆ ಏಲಕ್ಕಿ ಒಂದು ಹಾಕಿ ಅಂತ. ಗೊತ್ತಿದೆಯಾ ನಿಮ್ಗೆ? ಆಲ್ಮೋಸ್ಟ್ ಏಲಕ್ಕಿ ಬಗ್ಗೆ ಸಾಕಷ್ಟು ವಿಡಿಯೋಗಳು ನೋಡಿರ್ತೀರ, ತಿಳ್ಕೊಂಡಿರ್ತೀರ. ಹಾಗೆ ಏಲಕ್ಕಿ ಪೌಡರನ್ನ ದೀಪ ಹಚ್ಚಬೇಕಾದ್ರೆ ಆ ದೀಪದ ಹತ್ರ ಏಲಕ್ಕಿ ಪುಡಿ ಮಾಡಿ ದೀಪ ಹಚ್ಚಿ, ಸ್ವಲ್ಪ ಆ ದೀಪಕ್ಕೆ ಹಚ್ಚಿ ದೀಪ ಹಚ್ಚಿ ಅಂತ ಹೇಳ್ತಾ ಇರ್ತಾರೆ ಕೆಲವರು. ಖಂಡಿತವಾಗ್ಲೂ ಏಲಕ್ಕಿ ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಯಾಕೆ ಅಟ್ರ್ಯಾಕ್ಟ್ ಮಾಡುತ್ತೆ? ಲಕ್ಷ್ಮೀ ದೇವಿಗೆ ಏಲಕ್ಕಿ ಅಂದರೆ ತುಂಬಾ ಇಷ್ಟ. ಅದಕ್ಕೆ ಆ ಸ್ಮೆಲ್ಗೆ ಆ ಲಕ್ಷ್ಮೀ ದೇವಿ ಖಂಡಿತವಾಗ್ಲೂ ನಮ್ಮ ಮನೆಗೆ ಬರ್ತಾಳೆ. ಅದೆಲ್ಲ ನಿಜ. ನೀವೊಂದು ಸರಿ ಟ್ರೈ ಮಾಡಿ. ನೀವು ದೀಪ ಹಚ್ಚಬೇಕಾದ್ರೆ ಏಲಕ್ಕಿ ಪೌಡರ್ನನ್ನು ಮಾಡಿ ಇಟ್ಕೊಂಡು ಆ ದೀಪ ಹಚ್ಚಬೇಕಾದ ಕೊನೆಗಳಲ್ಲಿ ಏಲಕ್ಕಿ ಪೌಡರನ್ನು ಸ್ವಲ್ಪ ಉಜ್ಜಿ ಪೂಜೆಯನ್ನು ಮಾಡಿ. ಎಷ್ಟು ನಿಮಗೆ ಅನಿಸ್ಬಿಡುತ್ತೆ, ನಿಮ್ಮ ಮನಸ್ಸಿಗೆ ಎಷ್ಟು ಖುಷಿಯಾಗುತ್ತೆ ಆ ಸ್ಮೆಲ್ಗೆ ಅಂತ. ಅಷ್ಟು ಸ್ಮೆಲ್ ಇರುತ್ತೆ, ಅಷ್ಟು ಪವರ್ಫುಲ್ ಆದಂಥದ್ದು. ಅದಕ್ಕೆ ಈ ಟೆಕ್ನಿಕ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು. ಈ ಏಲಕ್ಕಿನ ಎಷ್ಟು ತೊಗೊಬೇಕು ಅಂತ ತಿಳಿಸ್ತೀನಿ ಬನ್ನಿ. ಈ ಏಲಕ್ಕಿನ ಚೆನ್ನಾಗಿರೋ ಏಲಕ್ಕಿ ತೊಗೊಳ್ಳಿ, ಪಾಳಕ ಏನು ಒಡೆದಿರಬಾರ್ದು. ನೀಟಾಗಿ ಎಷ್ಟು ತೊಗೊಂಡಿದ್ದೀನಿ ಅಂತ ನಿಮ್ಗೆ ಕಾಣಿಸ್ತಾ ಇದೆಯಾ? 5 ಏಲಕ್ಕಿಯನ್ನು ತೊಗೊಂಡಿದ್ದೀನಿ. 5 ಏಲಕ್ಕಿಯನ್ನು ತಗೊಳ್ಳಿ ನೀವು. ನಮಗೆ 5 ಏಲಕ್ಕಿನೇ ಬೇಕು, ನೆಕ್ಸ್ಟು ಏಲಕ್ಕಿನೂ ಬೇಡ. ಯಾಕೆ 5? 5 ತುಂಬಾ ಅಬಂಡೆನ್ಸ್ ಆದಂಥ ಏಂಜಲ್ ನಂಬರ್. ಹಾಗಾಗಿ ಈ 5 ಏಲಕ್ಕಿಯನ್ನು ತಗೊಂಡು ಶುಕ್ರವಾರದ್ದು ಕೈಯಲ್ಲಿ ಹೀಗೆ ಇಟ್ಕೊಳ್ಳಿ. ನಿಮ್ಮ ಬಾಯಿ ಹತ್ರ, ಅಂದರೆ ನಿಮ್ಮ ಬಾಯಿ ಹತ್ರ ಇಟ್ಕೊಂಡು ಏನಂತ ಈ ಮಂತ್ರ ಹೇಳಬೇಕು ಅಂದರೆ, ಏಲಕ್ಕಿಗೆ ಈ ಮಂತ್ರನ 108 ಸರಿ ಹೇಳಬೇಕಾಗುತ್ತೆ. ಒಂದೇ ಟೈಮ್ 108 ಟೈಮ್ ಇದ್ರಿಗೆ ಹಿಂಗೆ ಹಿಡ್ಕೊಂಡು ಹೇಳಬೇಕಾಗುತ್ತೆ. ನೀವು 108 ಸರಿ ಹೇಳಿಬಿಟ್ಟು ನಿಮ್ಮ ಪರ್ಸಲ್ಲಿ ಇಟ್ಕೊಬೇಕಾಗುತ್ತೆ. ಇದು ವಾರ ಪೂರ್ತಿ ನಿಮ್ಮ ಪರ್ಸಲ್ಲೇ ಇಡಬೇಕು. ಮತ್ತು ಶುಕ್ರವಾರ ಈ ಏಲಕ್ಕಿನ ತಗೊಂಡು ನೀವು ಅಡುಗೆಗೆ ಬಳಸ್ಕೊಳ್ಳಿ. ಟೀ ಮಾಡೋಂಗಿದ್ರೆ ಟೀಗೆ ಬಳಸ್ಕೊಳ್ಳಿ. ಏನಾದರೂ ಸ್ವೀಟ್ ಮಾಡ್ತೀರಂದರೆ ಸ್ವೀಟನ್ನು ಮಾಡ್ಕೊಳ್ಳಿ. ಇದು ಪರ್ಸಲ್ಲಿರೋದು ಮತ್ತೆ ಇದಕ್ಕೆ ಮಿಕ್ಸ್ ಮಾಡಬೇಡಿ, ಅದನ್ನು ಮಿಕ್ಸ್ ಮಾಡಬೇಡಿ. ಇದು ಸಪ್ರೇಟಾಗಿ ಇಟ್ಕೊಂಡು ಅಡುಗೆಗೆ ಬಳಸ್ಕೊಳ್ಳಿ. ಮತ್ತು ಶುಕ್ರವಾರ 5 ಏಲಕ್ಕಿನ ತಗೊಂಡು ಮತ್ತೆ ಇದೇ ಥರ ಮಂತ್ರ ಹೇಳಿ ನೀವು ಪರ್ಸಲ್ಲಿ ಇಟ್ಕೊಬೇಕಾಗುತ್ತೆ. ಸರಿನಾ ಫ್ರೆಂಡ್ಸ್, ಅರ್ಥ ಆಗಿದೆಯಲ್ಲ? 5 ಏಲಕ್ಕಿ ಮಂತ್ರ ಏನು ಅಂತಂದರೆ ಶ್ರೀಂ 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 ಅನ್ನೋ ಮಂತ್ರನ ಹೇಳಬೇಕಾಗುತ್ತೆ. ಶ್ರೀಂ ಅನ್ನೋ ಮಂತ್ರ ಯಾಕೆ ಹೇಳಬೇಕು ಅಂದರೆ ಲಕ್ಷ್ಮೀ ಮಂತ್ರ ಅದು. ನಾವು ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಅಂತ ಅಂತೀವಿ. ಅಕಸ್ಮಾತ್ ಶ್ರೀಂ ಅಂತ ಹೇಳ್ತೀವಿ, ಅದು ಸಾಕು. ಶ್ರೀಂ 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 ಅಂತ 108 ಸರಿ ಹೇಳಿ. ಅಕಸ್ಮಾತ್ ಇಲ್ಲ ಅಂದರೆ ಓಂ ಶ್ರೀಂ ಲಕ್ಷ್ಮೀ ದೇವಿಯೇ ನಮಃ, ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಅಂತಾದರೂ ಕೂಡ ನೀವು ಇದನ್ನು ಹೇಳ್ಕೊಬೋದು. 108 ಸರಿ ಇದನ್ನು ಹೇಳಬೇಕಾಗುತ್ತೆ. 108 ಸರಿ ಹೇಳಿಬಿಟ್ಟು ನಿಮ್ಮ ಪರ್ಸಲ್ಲಿ ಹೀಗೆ ಇಟ್ಕೊಂಡು ಎತ್ಕೊಂಡೋಗಿ ನಿಮ್ಮ ಪರ್ಸಲ್ಲಿ ಇಟ್ಬಿಡಿ. ಮತ್ತು ಕೆಳಗೆ ಇಡೋದು, ಅಲ್ಲಿಡೋದು, ಇಲ್ಲಿಡೋದು ಮಾಡಬೇಡಿ. ನಿಮ್ಮ ಪರ್ಸ್ಗೆ 5 ಏಲಕ್ಕಿ ತೊಗೊಂಡು ಶ್ರೀಂ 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 ಅಂತ ಹೇಳಿಬಿಟ್ಟು ಪರ್ಸಲ್ಲಿ ಎತ್ಕೊಂಡೋಗಿಡಿ. ಮತ್ತು ಶುಕ್ರವಾರ ಆ ಏಲಕ್ಕಿನ ತೊಗೊಂಡು ಬಂದು ಅಡುಗೆಗೆ ಬಳಸ್ಕೊಳ್ಳಿ. ಅಕಸ್ಮಾತ್ ಪಕ್ಕ ಬೇರೆ ಬಾಕ್ಸಲ್ಲಿ ಹಾಕಿಟ್ಕೊಂಡು ಮತ್ತೆ 5 ಏಲಕ್ಕಿನ ತೊಗೊಂಡು ಮತ್ತೆ 108 ಸರಿ ಶ್ರೀಂ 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 ಅಂತ ಹೇಳಿ. ಆಯಿತಾ ಫ್ರೆಂಡ್? ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ದಯವಿಟ್ಟು ಫ್ರೆಂಡ್ಸ್. ತುಂಬ ಜನ ವಿಡಿಯೋ ನೋಡ್ತಾಯಿದ್ದೀರಾ, ಆದರೆ ಸಬ್ಸ್ಕ್ರೈಬೇ ಮಾಡ್ಕೊತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ನಮಗೆ ಒಂಥರ ಉತ್ಸಾಹ ಇರುತ್ತೆ ಮತ್ತೆ ಒಂದು ವಿಡಿಯೋ ಮಾಡೋದಕ್ಕೆ. ಹಾಗೆ ಲೈಕ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಹಾಗೆ ಈ ಟೆಕ್ನಿಕ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ನಾನು ಹೇಳಿದ್ನಲ್ಲ ಚಕ್ಕೆ ಟೆಕ್ನಿಕ್, ಅದನ್ನು ನೋಡಲಿಲ್ಲ ಅಂದರೆ ದಯವಿಟ್ಟು ನೋಡಿ, ಆಮೇಲೆ ಇದನ್ನು ಮಾಡಿ. ಇದ್ರ ಜೊತೆ ಇನ್ನೂ 3 ಟೆಕ್ನಿಕ್ ಮಾಡಬೇಕು. ಆ 3 ಟೆಕ್ನಿಕ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಖಂಡಿತವಾಗ್ಲೂ ತಿಳಿಸ್ತೀನಿ, ಯಾವ್ಯಾವ ರೀತಿ ಮಾಡಬೇಕು, ನನ್ನ ಪರ್ಸಲ್ಲಿ ಏನೇನಿದೆ ಅದನ್ನೆಲ್ಲನೂ ಖಂಡಿತವಾಗ್ಲೂ ನಾನು ನಿಮ್ಗೆ ತಿಳಿಸ್ತೀನಿ. ಯಾವ್ಯಾವ ಇಟ್ಕೊಬಾರ್ದು ಪರ್ಸಲ್ಲಿ ಅಂತ ಕೂಡ ನಾನು ಹೇಳ್ತೀನಿ ಫ್ರೆಂಡ್. ನೆಕ್ಸ್ಟ್ ವಿಡಿಯೋಗಳಲ್ಲಿ ಖಂಡಿತ ಒಂದೊಂದೇ ಆಗಿ ನಿಮಗೆ ವಿಡಿಯೋ ಮಾಡ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. Thank you, thank you, thank you so much.